BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಬಡತನದ ನಿರ್ಮೂಲನೆ ಮಾಡೋಂಥ ಒಂದು ದೊಡ್ಡ ಯುದ್ಧವನ್ನೇ ಈ ದೇಶದಲ್ಲಿ ಸಾರ್ತಾರೆ. ಇವತ್ತು ಉಳುವನ್ಗೆ ಭೂಮಿ ಯಾವ್ದಾದ್ರು ಒಂದು ಇದೆ ಅಂತ ಕಾರ್ಯಕ್ರಮ ಇದೆ ಅಂತಂದ್ರೆ ಇವತ್ತೆಲ್ಲ ಬೆನಿಫಿಷರು, ಎಷ್ಟು ಲಕ್ಷ ಜನ ಇದಕ್ಕೆ ಬೆನಿಫಿಷರು ಈ ದೇಶದಲ್ಲಿ ಅಂತಂದ್ರೆ ಅದು ನಮ್ಮ ರಾಜ್ಯದಲ್ಲೇ ದೇವರಾಜ ಅವರಿಬ್ರು ಸೇರ್ಕೊಂಡು ಅಷ್ಟು ಲಕ್ಷಾಂತರ ಎಕರೆ ಜಮೀನು. ಮೊನ್ನೆ ನಾವು ರಾಹುಲ್ ಗಾಂಧಿ ಅವರು ನಾವೆಲ್ಲ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದವು. ಮೊಳಕಾಲ್ಮೂರ್ ಹತ್ರ ಟೀಗೆ ನಿಲ್ಸಿದ್ರು. ಏ ಸ್ವಲ್ಪ ಬಿಡ್ರ, ಏ ಯಾಕೆ ನುಗ್ತೀಯ ಅಲ್ಲಿ ಹಿಂದಕ್ಕೆ ನಡಿಯಮ್ಮ ನಡಿಯಮ್ಮ ಹಿಂದಕ್ಕೆ, ಸುಮ್ನೆ ಯಾಕೆ ನುಗ್ಬಾರ್ದು, ಇನ್ನೇ ಮೇಲ್ಗಡೆ ನಿಂತ್ಕೊಳ್ಳಮ್ಮ, ಅಲ್ಲಿ ಹೋಗು ಕೂತು ಸೀಟ್ ಇದೆ ಹೋಗಿ ಕೂತ್ಕೊಳ್ಳಮ್ಮ, don't disturb here. ನಾವು ಮೊಳಕಾಲ್ನೂರ್ ಹತ್ರ ಬರ್ತಾ ಇದ್ದೋ, ಬರ್ಬೇ ಅಲ್ಲಿ ಕೂತಿದ್ದೋ ಒಂದು ಟೀಗೆ ಇರ್ಬೇಕಾದ್ರೆ ನಾನು ಹರಿಪ್ರಸಾದ್ ಅವರು ಇದ್ರು ನಮ್ಮ ಜೊತೆ, ಎಲ್ಲ ಕೂತ್ಕೊಂಡು ಭಾರತಿ ಮಾಡಾಗ ಸಿದ್ದರಾಮಯ್ಯನವರೆಲ್ಲ. ಇನ್ನೇನು ಬಳ್ಳಾರಿಗೆ ಎಂಟ್ರಾಬೇಕಾರೆ ಒಂದು ಹೆಣ್ಮಗಳು ಬಂದ್ಲು, ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದ್ಲು. ಸೌತೆಕಾಯಿ ಹಿಡ್ಕೊಂಡು ಬಂದು ತಂದು ರಾಹುಲ್ ಗಾಂಧಿ ಅವ್ರಿಗೆ ಕೊಟ್ರು. ಆಗ ರಾಹುಲ್ ಗಾಂಧಿ ಅವರು ನನ್ನ ಕೇಳಿದ್ರು, ಏನ ಹೆಣ್ಮಗಳು ಹೇಳ್ತಾವಳೆ, ಏನ್ ಕೊಡ್ತಾ ಇದ್ದಾಳಂತ. ಇಲ್ಲ, ಅವ್ರು ಹೇಳ್ತಾ ಇದ್ದಾಳೆ, ನೋಡಪ್ಪ ನಿಮ್ಮ ಅಜ್ಜಿ ಕೊಟ್ಟಂತ ಭೂಮಿಲಿ ಬೆಳೆದಿದ್ದೀನಿ ಸೌತೆಕಾಯಿನ ತಗೊಳಪ್ಪ ಅಂತೇಳಿ ಆ ಹೆಣ್ಮಗಳು ಕೊಟ್ರು. ಸೊ ಈಗ ಮೊನ್ನೆ ಒಂದು 6-7 ತಿಂಗಳಿಂದ ಆ ಹೆಣ್ಮಗಳು ಒಂದು ವರ್ಷನೇ ಆಗಿರ್ಬೇಕು ಅಂತ ಕಾಣ್ತದೆ, ನಿಧನ ಆದ್ರು. ನಮ್ಮ ಪಾಪ ಹುಡುಗ ಯೋಗೇಶ್ ಬಾಬು ಅವನು ಇದ್ದ ಆ ಕ್ಷೇತ್ರದವನು, ಆಗಿರೋ MLA, ಈಗಿರೋ MLA ನಮ್ಮ ಪಾರ್ಟಿಲಿ ಇರ್ಲಿಲ್ಲ, ಆಗ BJPಲಿ ಇದ್ದ. ಪಾಪ ಅವನು ಭಾಳ ಸಂಘಟನೆ ಮಾಡಿದ. ಅವನು ನಮ್ಮ ಬ್ಲಾಕ್ ಅಧ್ಯಕ್ಷರು ಎಲ್ಲ ಕೂಡ ಸಂಘಟನೆ ಮಾಡಿದ್ರು. ಒಬ್ಬ ಮುಸಲ್ಮಾನ್ ಬ್ಲಾಕ್ ಅಧ್ಯಕ್ಷ ಇದ್ದಾನಲ್ಲಿ. ಸೊ ಹಂಗೆ ಅವರೆಲ್ಲ ದೊಡ್ಡ ಸಂಘಟನೆ ಮಾಡಿಕೊಂಡು ಅವರು ನಮ್ಮ ಸುಧಾಕರ ಅವರೆಲ್ಲ ಯಾರು ಆಗ ನಡೀತಾ ಇತ್ತು. ಸೊ ಹಂಗೆ ಇದೊಂದು ದೊಡ್ಡ ಹೋರಾಟದಲ್ಲಿ ನಾವೆಲ್ಲ ಇದ್ದೇವೆ. ಸೊ ಇಂದಿರಾ ಗಾಂಧಿಯವರ ಪ್ರತಿಯೊಂದು ಕೆಲಸ, ಇವತ್ತು ಬ್ಯಾಂಕ್ ರಾಷ್ಟ್ರೀಕರಣ, ಇವತ್ತು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿಲ್ಲ ಅಂದ್ರೆ ಸಾಲನೇ ಯಾರು ನಮ್ಗೆ ಕೊಡ್ತಿರ್ಲಿಲ್ಲ. ಯಾವ್ದು ನಾನು ಮೋಟರ್ ಸೈಕಲ್ ತಗೋಬೇಕಾದ್ರೆ ಕೊನೆ ಯಾರೋ ಸೇಟು ಹತ್ರಕ್ಕೆ ಹೋಗ್ಬೇಕಾದ್ರೆ ಯಾರೋ ಒಬ್ಬ ಗ್ಯಾರಂಟಿ ಕೊಡ್ಬೇಕಾಯ್ತು. ಈಗಾದ್ರೆ ಕ್ರೆಡಿಟ್ ಕಾರ್ಡಲ್ಲೇ ಕೊಟ್ಬಿಡ್ತಾರೆ, ಗ್ಯಾರಂಟಿ ಇದ್ದ ಸೆಲ್ಫ್ವರೆಗೂ ಅದೆಷ್ಟೋ ಇಷ್ಟು ಲಕ್ಷದವರೆಗೂ ಕೊಡುವಂಥ ಸಂದರ್ಭ ಇದೆ. 5,000 ಬೇಕಾದ್ರೆ ಕೂಡ ಅದು ಮಾಡ್ಬೇಕಾಯ್ತು. ಜನಾರ್ದನ್ ಪೂಜಾರಿ ಅವತ್ತು ಬ್ಯಾಂಕಿನ ಮಂತ್ರಿಯಾಗಿ ಎಲ್ಲರಿಗೂ ಸಿಕ್ಬೇಕು ಕಣೆ ಅಂತೇಳಿ ಎಲ್ಲರಿಗೂ ಕೂಡ ಫಂಕ್ಷನ್ ಮಾಡಿ ನಮ್ಮ ಕ್ಷೇತ್ರಗಳಿಗೆಲ್ಲ ಬಂದು ಅವ್ರದೇ ಸಾಲದ ಪೂಜಾರಿ ಅಂತ ಹೆಸರು ತೆಗೆದುಕೊಂಡು ಇಡೀ ದೇಶದಲ್ಲೇ ಬ್ಯಾಂಕ್ಗಳ ಮನೆ ಬಾಗಿಲಿಗೆ ಹೋಗುವಂಥ ಕೆಲಸ ಯಾರು ಮಾಡಿದ್ದು ಅಂದ್ರೆ ಇದು ಜನಾರ್ದನ್ ಪೂಜಾರಿ ಅವರು, ಇಂದಿರಾ ಗಾಂಧಿ ಅವರು ಮಾಡಿದಂಥ ಬ್ಯಾಂಕಿನ ರಾಷ್ಟ್ರೀಕರಣದ ಮುಖಾಂತರ ಇವತ್ತು ಮಾಡಿದ್ದಾರೆ. ಇಡೀ ಪ್ರಪಂಚದ ಬ್ಯಾಂಕ್ಗಳೆಲ್ಲ ಮುಳುಗೋದು, ಆದರೆ ಭಾರತದ ಬ್ಯಾಂಕ್ ಮುಳುಗ್ಲಿಲ್ಲ. ಇವತ್ತು ಅದಾದ ಮೇಲೆ ಏನು ಮನಮೋಹನ್ ಸಿಂಗ್ ರವರು ದಿಟ್ಟವಾದಂಥ ಗವರ್ನರ್ ಆಗಿ, ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರು ಮಾಡಿದಂಥ ಕೆಲಸದಲ್ಲಿ ನಮ್ಮ ದೇಶದ ಬ್ಯಾಂಕ್ಗಳು ಇವತ್ತು ಕೂಡ ಆರ್ಥಿಕವಾಗಿ ಬಹಳ ಸೌಂಡಾಗಿ ಇವತ್ತು ಉಳ್ಕೊಂಡಿದೆ. ಸೊ ಇವತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಂದು ಪ್ರೋಗ್ರಾಮ್ ಇದೆ. ಆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನು ಪ್ರಾರಂಭ ಮಾಡಿದ್ದು ಇಂದಿರಾ ಗಾಂಧಿಯವರು. ಇವತ್ತು ಅಂಗನವಾಡಿ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮ ಮಾಡೋಕ್ಕೆ ಅವರು ಹೊರಟಿದ್ದಾರೆ ಒಂದು ದೊಡ್ಡ ಸಂಖ್ಯೆಯಲ್ಲಿ. ನಾನು ಇವತ್ತು ಮಾಡಬೇಡಮ್ಮ ಅಂತ ಹೇಳಿದೆ, ಇನ್ನೊಂದು 8 ದಿನ ಬಿಟ್ಕೊಳ್ಳಿ, ಯಾಕಂದ್ರೆ ನಮ್ಮದು ದೊಡ್ಡ IT summit ನಡೀತಾ ಇದೆ. IT summit ಎಲ್ಲ ಮುಗಿದ ಮೇಲೆ ಅದು ನಡೆಯೋದು, ಪೊಲ್ಯೂಷನ್ ಬೋರ್ಡು ನಡೆಯೋದು, ಇವತ್ತು ನಡೆಯೋದು ಪ್ರಚಾರ ಸಿಕ್ಕುದಿಲ್ಲ ಅಂತ. ಇವತ್ತು ಅಂಗನವಾಡಿ ಕಾರ್ಯಕರ್ತರನ್ನ ಇಡೀ ದೇಶದಲ್ಲಿ ನೇಮಕ ಮಾಡಿದ್ದು 50 ವರ್ಷದಿಂದ. ಅವತ್ತು 100-200 ರೂಪಾಯಿಗೆ ಶುರು ಮಾಡಿ ಇವತ್ತು 17-18 ಸಾವಿರ ರೂಪಾಯಿವರೆಗೂ ಕೊಡುವಂಥ ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ಇವತ್ತು ಇಂದಿರಾ ಗಾಂಧಿಯವರು ಆ ಮಕ್ಕಳ ಭವಿಷ್ಯದ ಬಗ್ಗೆ ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹುಡುಗನಿಗೆ ಭೂಮಿ, ಬ್ಯಾಂಕ್ ರಾಷ್ಟ್ರೀಕರಣ, ಈ ಓಲ್ಡ್ ಏಜ್ ಪೆನ್ಷನ್ನು, ಈ ವಿಡೋ ಪೆನ್ಷನ್ನು, ಇವೆಲ್ಲ ಯೋಜನೆಗಳನ್ನ ಯಾವ ಸರ್ಕಾರ ಬರಲಿ, ಯಾವ ಪಾರ್ಟಿಯವ್ರು ಬರಲಿ, ಯಾರು ಕಿತ್ತಾಕಕ್ಕಾಗಲ್ಲ. ಈಗ ಉದ್ಯೋಗ ಖಾತ್ರಿ ಯೋಜನೆ ತೆಗೆದುಕೊಳ್ಳಿ, ನಮ್ಮ ಕಾಂಗ್ರೆಸ್ ಪಾರ್ಟಿ ಬಂತು. ಈ ಫುಡ್ ಸೆಕ್ಯೂರಿಟಿ ತೆಗೆದುಕೊಂಡು ಬನ್ನಿ, ಆಹಾರ ಭದ್ರತೆ ಕಾಯ್ದೆ, ಈ ಅಕ್ಕಿ ಕೊಡೋಂಥದ್ದು ಇರ್ಬೋದು, ಈ ರೈಟ್ ಟು ಎಜುಕೇಶನ್ ತಗೊಳ್ಳಿ, ರೈಟ್ ಟು ಇನ್ಫಾರ್ಮೇಶನ್ ತೆಗೆದುಕೊಳ್ಳಿ. ಯಾವುದೇ ಕಾಲದಲ್ಲಿ ಸಂವಿಧಾನದ ಮುಖಾಂತರ ಇವತ್ತು ನಮ್ಮ 371J ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವತ್ತು ಮಹಾತ್ಮ ಗಾಂಧೀಜಿಯವರು 100 ವರ್ಷದಿಂದ ಇದ್ರು, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಸ್ಥಾನದಲ್ಲಿ ಇವತ್ತು ಕೂತಿದ್ದಾರೆ. ಇದು ಹೋದ ವರ್ಷ ತಾನೇ ನಾವು ಆ ಕಾರ್ಯಕ್ರಮ ಮಾಡಿದ್ದೇವೆ. ಇದನ್ನ ಅವರು ತಂದ್ರು 37J ನಮ್ಮ ಅವ್ರಿಗೆ ಈ ಗುಲ್ಬರ್ಗ, ಈ ಸುತ್ತಮುತ್ತಲು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ತಂದ್ರು. ಇವನೇನಾದ್ರು ಆವತ್ತು ಇವರು ಬರೆದ್ರು, ನಮ್ಮ ಉಪರ ಅದ್ವಾನಿಯವರು ಮಾಡೋಕ್ಕಾಗಲ್ಲ ಅಂತ ಕೃಷ್ಣ ಅವ್ರ ಕಾಗದ ಬರೆದ್ರು, ಅದನ್ನ ಸಂವಿಧಾನದ ಮುಖಾಂತರ ತೆಗೆದುಕೊಂಡು ಬಂದ್ರು. ಸೊ ಹಂಗೆ ಕಾಂಗ್ರೆಸ್ ಪಾರ್ಟಿ ಯಾವುದೇ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ತೀರ್ಮಾನವನ್ನು ಮಾಡಿದ್ರೆ ಈ ದೇಶದ ಭವಿಷ್ಯಕ್ಕೋಸ್ಕರ, ಬರೀ ಆಧಾರ್ ಕಾರ್ಡ್ನ ಟೀಕೆ ಮಾಡಿದ್ರು, ಆಧಾರ್ ಕಾರ್ಡ್ನ ತಗಲ ಬದಲಾವಣೆ ಮಾಡೋಕ್ಕಾಯ್ತದ? ಹಂಗೆ ಇವತ್ತು ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರೋದು, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬರ್ತದೆ ಅನ್ನೋ ಮಾತನ್ನ ಈ ಸಂದರ್ಭ.